ಟೀ ಕೊಡೋಣ,
ನಾನು ಯಾಮಾರ್ಬಿಟ್ಟೆ, ಇವ್ರ ಇವ್ರ ಸ್ಕ್ಯಾನ್ ಮಾಡಿಸ್ಬೋದಾಯ್ತು. ಇವ್ನು ಯಾವನ ಯೂಸ್ ಮಾಡಿದ್ನಲ್ಲ ಸ್ಕ್ಯಾನ್. ಅಣ್ಣ ಸ್ಕ್ಯಾನರ್ mobile number
tea ಕೊಡಿ.
ಡಾಕ್ಟರ್
ಆಯ್ತು.
ನೋಡಪ್ಪ, ಬರ್ತೇನೋ ಬಂದೇಟಾ? Thanks ಅಪ್ಪ. ಅಣ್ಣ, ನಮ್ಮ ಅಣ್ಣ ಟೀ ಕುಡಿಯೋದಿದ್ದ, ಸಿಗರೇಟ್ ತಂದಿದ್ದ. ಮೊನ್ನೆ ಟೀ ಕುಡ್ದಿದ್ದ, ಸಿಗರೇಟ್ ತಂದಿದ್ದ. ಎಷ್ಟಾಯ್ತು?
ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ. ಈ ಟೀ ಕುಡ್ದಿದ್ದು ಡಾಕ್ಟರ್ ಮಾಡಿಸ್ತಾ ಅನ್ಕೊಂಡ್ರೆ ಅವ್ರ ಮಗನ ನಮ್ಗೆ ಖುಷಿ ಆಗುತ್ತೆ. ಟೆಂಪೋ ಓಡಿಸ್ಕೊಂಡು ಡಾಕ್ಟರ್ ನಮ್ಮ ಅಣ್ಣ ಟೀ ಕುಡ್ದದ್ನಲ್ಲ.
ಯಾರು? ಹೌದಾ? ದೊಡ್ಡಪ್ಪನ ಮಗ ತಾನೇ?
ಹ್ಞೂ,
ನಮ್ಮ ತ- ಅಕ್ಕನ ಮಗಳು ಡಾಕ್ಟ್ರು ಮಾಡಿಸ್ತಾ ಇದ್ದೀವಿ.
ಇಲ್ಲೇ ಇದರಲ್ಲಿ ಎಂಥದ್ದು ಸಪ್ತಗಿರಿ.
ನಮ್ಮ ಅಕ್ಕನ ಮಗಳು ಡಾಕ್ಟ್ರು ಓದ್ಬೇಕು ಅಂತ.
ತುಂಬ ಖುಷಿ ಆಗ್ತದೆ ನನಗೆ. ಟೆಂಪೋ ಓಡಿಸ್ಕೊಂಡು ಅವನು ಮಗನ ಡಾಕ್ಟರ್ ಮಾಡ್ತಾ ಇದ್ದಾನೆ, ಅದು ಹಾರಿಬಲ್.
ನಾವು ಏನು, ನಮ್ಮ ತಂಗಿ ಓದಿಸಿ ಮಾಡ್ತಾ ಇದ್ದೀವಿ. ನಮ್ಮ ಭಾವ ಕುಡಿತಾರೆ, ಏನು ಕೆಲಸಕ್ಕೆ ಹೋಗಲ್ಲ.
ಇವನು ಕುಡಿತಾನಿಲ್ಲ ಅಂತಲ್ಲ, ಮೈ ನೋವಾಗಿರ್ತದೆ ಬೆಳಗಿಂದ ಇದನ್ನತ್ತೆ.
ಅದು ಅಂತಲ್ಲ ಸರ್, ಅದು ಇದು ನಮ್ಮ ಶಿವಮೊಗ್ಗ ತೊಂದರೆ. ಡೈಲಿ ಲೈಫ್ ಸಿಸ್ಟಮ್ ಒಂದು ಕುಡಿಯೋದು ಅಂತದೆಲ್ಲ ಓದಿಸ್ತಾವ. ನಾನು ಸಿ ಎಂ ಸಿದ್ದರಾಮಯ್ಯನ ಕಡೆಯಿಂದ ಹಿಡಿದು ಅವ್ರ ಅಣ್ಣನ ಮಗ ನಾಗರಾಜ್ ಕಡೆಯಿಂದೆಲ್ಲ ಮಾಡಿ ಕೆಲಸನೂ ಕೊಡ್ಸಿದೆ ಗೌರ್ಮೆಂಟ್ ಅರಮನೆ ಝೂ ಗಾರ್ಡನ್ ಎಲ್ಲ ಮಾಡ್ತಾ ಇದ್ದೆ. ಅದು ಬಿಟ್ಟು ಇವಾಗ ನಾನೇ ಕೊಡ್ಸಿದೆ ಅವನೆಲ್ಲ ಸಂಬಳ ಬರೋಂಗಿಲ್ಲ.
ಬಾ ಹೋಗ್ ಮನೆಗೆ ಬನ್ನಿ.
ಏನು ಸಂಪಾದನೆ ಜೋರೇನಾ?
ಹಾ,
ಹಾಂ ಹ್ಞೂ ಅವರು ನಿಮ್ಮ ಹತ್ರ ಸ್ಕ್ಯಾನ್ ಮಾಡಿಸ್ಬಿಡ್ತಾರೇನಾ?
ಹಾಂ,
ಹಾಂ, ಹೆಲ್ಮೆಟ್ಟು ಅವು ಇವನ್ನ ಸ್ಕ್ಯಾನ್ ಮಾಡಿ ಇಸ್ಕೊತಾರಾ? ಇವಾಗ ಇವಾಗ ಎಷ್ಟು ಇಸ್ಕೊಂಡ್ರು?
ಐನೂರು ಆರುನೂರು
ಆರುನೂರು ಇಸ್ಕೊಂಡ್ರಾ?
ಡೈಲಿ ಮೂರು ಸಾವಿರ ರೂಪಾಯಿ ಮಾಡ್ಕೋಯ್ತಾರೆ.
ಡೈಲಿ ಮೂರು ಸಾವಿರ ಹಿಂಗೆ ಹೆಲ್ಮೆಟ್ ಹಾಕ್ತೀನಿ ಅಂತ ಹೇಳೋದು, ಅಂಗಡಿಗಳಿಗೆ ಪೇ ಮಾಡಿಸೋದು.
ಏನು ಮಾಡೋಕ್ಕಾಗಲ್ಲ, ಅವರು ನಾಲ್ಕು ಸಾವಿರ ಐದು ಸಾವಿರ ಕಟ್ಟೋಕ್ಕಾಗಲ್ಲ, ಐನೂರು ಸಾವಿರ ರೂಪಾಯಿ ಕಟ್ಬಿಡ್ತಾರೆ ಹೋಗ್ಬಿಡ್ತಾರೆ.
ಹಾಂ ಹ್ಞೂ ಟೀ ಅಂಗಡಿಗಳಿಗೆ ಪೇ ಮಾಡಿಸೋದು. ಇವರಿಬ್ಬರು ನನ್ಗೆ ಆವಾಗಲೇ ಡೌಟ್ ಬಂತು. ಆ ಬುಲೆಟನ್ನು ಬಂದು ಇಲ್ಲಿ ಪೇ ಮಾಡೋದ್ನಲ್ಲ, ಎಷ್ಟು ಪೇ ಮಾಡ್ದ ಬುಲೆಟನ್ನು?
ನೂರು ರೂಪಾಯಿ.
ನೂರಾ? ಹ್ಞೂ ಇವ್ರು ಇವ್ರು ಹಾಂ
ಇವರು ಒಳ್ಳೆ ಜನ, ಈ ಪಾರ್ಟಿ ಒಳ್ಳೆ. ನೀವು ಬಿಟ್ಬಿಡ್ತಾರೆ ಏನೋ ಪ್ರಾಬ್ಲಮ್ ಗಾಡಿ ಕುಡ್ದಿರೋ ಕುಡ್ದಿರೋ ಈ ಥರ, ಮತ್ತೆ ಹಾಸ್ಪ ಹಾಸ್ಪಿಟ್ಲಲ್ಲಿ ಅರ್ಜೆಂಟ್ ಇತ್ತು ಅಂಥವ್ರನ್ನೆಲ್ಲ ಬಿಟ್ಬಿಡ್ತಾರೆ.
ಹಾಂ ಹಾಂ
ರಿಕ್ವೆಸ್ಟ್ ಮಾಡಿದ್ರೆ ಬಿಟ್ಬಿಡ್ತಾರೆ. ಇವನು
ಡೈಲಿ ಒಂದು ಐನೂರು ಸಾವಿರ ನಿಮ್ಮ ಹತ್ರ ಪೇ ಮಾಡಿಸ್ತಾರೆ.
ಹಾಂ, ಡೈಲಿ ಬರಲ್ಲ, ಹದಿನೈದು ಹದಿನೈದಕ್ಕೆ ಒಂದಪ್ಪ ಅಷ್ಟೇ, ಹದಿನೈದು ದಿನ ಒಂದು ತಿಂಗಳು ಅಷ್ಟೇ.
ಪೇ ಮಾಡಿಸ್ಬಿಟ್ಟು ಇಸ್ಕೊಂಡು ಹೋಗ್ತಾರೆ. ಹಾಂ,
ಇವ್ರು ಒಳ್ಳೆ
ಎಲ್ಲ ಕಳ್ಳನ ಮಕ್ಕಳೇ. ಹಾಂ
ಪರವಾಗಿಲ್ಲ, ಮಾನವೀಯತೆ ಈ ಪಾರ್ಟಿ ಇವ್ರಿಗೆ ಪರವಾಗಿಲ್ಲ, ಮಾನವೀಯತೆ
ಹಾಂ ಹಾಂ ಇವತ್ತು ಕಲೆಕ್ಷನ್ ಎಷ್ಟು ಮಾಡಿದ್ರು?
ಮಾಡಿದಾರೆ ಸುಮಾರು. ಇನ್ನೂ ಇಬ್ರು ಇನ್ನೂ ಇಬ್ರು ಬಂದಿದ್ರಲ್ಲ.
ಹಾಂ, ಎಷ್ಟು ಪೇ ಮಾಡವ್ರೆ?
ಆರ್ನೂರು, ನಾನು ಮಾತ್ರ ಆರ್ನೂರು ರೂಪಾಯಿ ತೊಗೊಂಡಿದ್ದೆ.
ನಿಮ್ಗೆ ಆರುನೂರು ಪೇ ಮಾಡವ್ರಾ?
ಆರ್ನೂರು ರೂಪಾಯಿ ಏನೋ ಕೊಟ್ಟಿದ್ರು, ಹಾಕ್ ನಾನು ಹಾಕಿದೆ.
ಹಾಂ ಹಾಂ ನೀವು ಆರುನೂರು ಹಾಕಿದ್ರಿ. ಎಲ್ಲಿ ಎಲ್ಲ ಇದು ಲಂಚದ ಕಾಸು.